ಹಾಯ್ ಎಲ್ಲರಿಗೂ ನಮಸ್ಕಾರ. ಜಾಬ್ update news Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯವೇನೆಂದರೆ, ಯಾರಿಗೆ ಸರ್ಕಾರ ಉದ್ಯೋಗವನ್ನು ಪಡೆಯಲು ಆಸಕ್ತಿ ಇದ್ದವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಾಗ ನಾವು ಹೊಸದಾಗಿ ಕರೆಯುವ ಸರ್ಕಾರಿ ಉದ್ಯೋಗದ ಕೆಲಸದ ನೋಟಿಫಿಕೇಷನ್ ಹಾಕ್ತೀವಿ. ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಯಾವ ಪದವಿಯಲ್ಲಿ ಪಾಸಾಗಿರುತ್ತೀರಾ ಅದನ್ನು ನೋಡಿಕೊಂಡು ಸರ್ಕಾರಿ ಉದ್ಯೋಗಕ್ಕೆ ಅರ್ಜಿಯನ್ನು ಹಾಕಿಕೊಂಡು ಸರ್ಕಾರಿ ಉದ್ಯೋಗವನ್ನು ಪಡೆಯಲು ಯಶಸ್ವಿಯಾಗಬೇಕು. ಈ ಹುದ್ದೆ ಬಗ್ಗೆ ಕನ್ನಡದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ ಬನ್ನಿ. ಈ ಹುದ್ದೆ ಹೆಸರು ಬಂದ್ಬಿಟ್ಟು ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಅಂತ. ಇದಕ್ಕೆ ಹತ್ತನೇ ತರಗತಿ ತತ್ ಅಥವಾ ತತ್ಸಮಾನ ಆಗಿರಬೇಕು. ವೇತನ ರು ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ನೂರಾಗಿರುತ್ತೆ. ಇದ್ರ ಬಗ್ಗೆ ನೋಡೋಣ. ಇದು B S F constable G D recruitment two thousand twenty five ಅಂತ. ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್. ಇದರಲ್ಲಿ ಕ್ರೀಡಾ ಕೋ ಕೋಟಾದಡಿ ಖಾಲಿ ಇರುವ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಪುರುಷರು ಮತ್ತು ಮಹಿಳಾ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆಗಳ ಸಂಖ್ಯೆ, ಕರ್ತವ್ಯ ಸ್ಥಳ, ಶೈಕ್ಷಣಿಕ ಅರ್ಹತೆ, ವೇತನ, ಆಯ್ಕೆ ವಿಧಾನ ಹಾಗೂ ಇತರ ಮಾಹಿತಿನ ನೋಡೋಣ ಬನ್ನಿ. ಹುದ್ದೆ ಹೆಸರು ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ. ಇದರ ಕರ್ತವ್ಯ ಸ್ಥಳ, ಹುದ್ದೆಗಳಿಗೆ ಆಯ್ಕೆಯಾದವರು ಭಾರತದೆಲ್ಲೆಡೆ ಕರ್ತವ್ಯ ನಿರ್ವಹಿಸಬೇಕು. ಇದ್ರ ಖಾಲಿ ಇರೋ ಹುದ್ದೆ ಹೆಸರು ಹುದ್ದೆ ಅಲ್ಲ, ಖಾಲಿ ಇರೋ ಹುದ್ದೆಗಳು ಮುನ್ನೂರ ತೊಂಬತ್ತೊಂದು ಆಗಿರುತ್ತೆ. ಇವಾಗ ಈ ಹುದ್ದೆ ಹೆಸರು ಅಂದರೆ ಪುರುಷರಿಗೆ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಪುರುಷರಿಗೆ ನೂರ ತೊಂಬತ್ತೇಳು ಹುದ್ದೆಗಳ ಸಂಖ್ಯೆ ಇರುತ್ತೆ. ಇನ್ನು ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಮಹಿಳೆಯರಿಗೆ ನೂರ ತೊಂಬತ್ನಾಲ್ಕು ಇರುತ್ತೆ. ಮತ್ತು ಇದು ನಿಗದಿಪಡಿಸಿರುವ ಶೈಕ್ಷಣಿಕ ಅರ್ಹತೆ ಅಂತಂದರೆ ಮಾನ್ಯತೆ ಪಡೆದ ವಿದ್ಯಾಸಂಸ್ಥೆಯಿಂದ ಹತ್ತನೇ ತರಗತಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ಜೊತೆಗೆ ನಿಗದಿ ನಿಗದಿಪಡಿಸಿದ ಕ್ರೀಡಾ ಅರ್ಹತೆ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದ್ರ ವಯೋಮಾನ ಬಂದ್ಬಿಟ್ಟು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಭ್ಯರ್ಥಿಗಳು ಕನಿಷ್ಠ ಹದಿನೆಂಟು ವರ್ಷ ಪೂರೈಸಬೇಕು ಹಾಗೂ ಗರಿಷ್ಠ ಇಪ್ಪತ್ತ್ಮೂರು ವರ್ಷ ಮೀರಿರಬಾರ್ದು. ವಯೋಮಿತಿ ಸಡಿಲಿಕೆ ಅಂದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ. ಮತ್ತು ವೇತನ ಇದ್ರದ್ದು ಅದೇ ಹೇಳಿದ್ನಲ್ಲ, ಇಪ್ಪತ್ತೊಂದು ಸಾವಿರದ ಏಳ್ನೂರು ಏಳರಿಂದ ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ನೂರು ಆಗಿರುತ್ತೆ. ಇದರ ಆಯ್ಕೆ ವಿಧಾನ ನೋಡಿದ್ರೆ ದಾಖಲೆಗಳ ಪರಿಶೀಲನೆ, physical standard test P S T, ಮತ್ತು ವೈದ್ಯಕೀಯ ಪರೀಕ್ಷೆ. ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು ಪುರುಷ ಅಭ್ಯರ್ಥಿಗಳ ಎತ್ತರ ನೂರ ಎಪ್ಪತ್ತು ಸೆಂಟಿಮೀಟರ್ ಇರಬೇಕು, ಮಹಿಳಾ ಅಭ್ಯರ್ಥಿಗಳ ಎತ್ತರ ನೂರ ಐವತ್ತೇಳು ಇರಬೇಕು. ಮತ್ತು ಅರ್ಜಿ ಅರ್ಜಿ ಸಲ್ಲಿಕೆಯ ವಿಧಾನ ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಮತ್ತು ಇಲಾಖೆ ವೆಬ್ಸೈಟಿಗೆ ಭೇಟಿ ನೀಡಿ ಅಥವಾ ಈ ಈ ಲಿಂಕ್ ಲಿಂಕ್ ಕೊಟ್ಟಿರ್ತೀವಲ್ಲ ಅದ್ರ ಅದ್ರ ಮೇಲೆ ಹೋಗಬೇಕು. ಮತ್ತು ಅಪ್ಲಿಕೇಶನ್ ತಿಳಿಸಿರುವ ಎಲ್ಲ ಮಾಹಿತಿಯನ್ನು, ಉದಾಹರಣೆಗೆ ಅಭ್ಯರ್ಥಿ ಹೆಸರು, ವಿಳಾಸ, ವಿದ್ಯಾರ್ಥಿ ಮೊಬೈಲ್ ನಂಬರ್ ಸಂಖ್ಯೆ ಇತ್ಯಾದಿ ಭರ್ತಿ ಮಾಡಿ ಮುಂದಿನ ಹಂತಕ್ಕೆ ತೆರಳುವ ಮುನ್ನ ಮತ್ತೆ ಪರಿಶೀಲನೆ ಮಾಡಬೇಕು. ಮತ್ತು ಅಪ್ಲಿಕೇಶನಲ್ಲಿ ಯಾವುದೇ ಪ್ರಮಾಣಪತ್ರ ದಾಖಲೆ ದಾಖ ದಾಖಲೆಗಳನ್ನು ಅಪ್ಲೋಡ್ ಮಾಡಲು ಸೂಚಿಸಿದರೆ ಅದನ್ನು ಮಾಡಿ. ನೆಕ್ಸ್ಟು ಕೊನೆಯದಾಗಿ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಪಾವತಿಸ ಪಾವತಿಸಲು ಸೂಚಿಸಿದರೆ ಶುಲ್ಕ ಪಾವತಿಸಿ ಅರ್ಜಿ ಸಲ್ಲಿಸಿ ಪೂರ್ಣಗೊಳಿಸಬೇಕು. ಆಮೇಲೆ ನಿಗದಿತ ಅರ್ಜಿ ಶುಲ್ಕದ ವಿವರ ಅಂದರೆ ಜನರಲ್ ಒ ಬಿ ಸಿ ಅಭ್ಯರ್ಥಿಗಳಿಗೆ ರು ನೂರ ಐವತ್ತೊಂಬತ್ತು, ಮಹಿಳಾ ಪರಿಶಿಷ್ಟ ಜಾತಿ ಪಂಗಡದ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತೆ. ಮತ್ತು ಶುಲ್ಕ ಶುಲ್ಕ ಏನೇನು ಪಾವತಿಸೋ ವಿಧಾನ ಆನ್ಲೈನಲ್ಲೇ ಡೆಬಿಟ್ ಕಾರ್ಡ್ ಮೂಲಕ. ಮತ್ತು ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಇದು ನವೆಂಬರ್ ನಾಲ್ಕರಲ್ಲಿ ಮುಗಿದೋಗುತ್ತೆ. ನವೆಂಬರ್ ನಾಲ್ಕರವರೆಗೂ ಟೈಮ್ ಇದೆ, ಬೇಗ ಅರ್ಜಿ. ಈಗ ಕೊನೆಯದಾಗಿ ನಾವು ನಿಮಗೆ ನೀಡಿದ ಉದ್ಯೋಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.